ನಮಸ್ಕಾರ ರೈತರೇ, ನಾನು ನಿಮ್ಮ ಕೃಷಿ ಮಿತ್ರ. ಹಸುಗಳು ಆರೋಗ್ಯವಾಗಿರಬೇಕು, ದಷ್ಟಪುಷ್ಟವಾಗಿರಬೇಕು ಅಂದರೆ ಅವಕ್ಕೆ ಒಳ್ಳೆ ಥರದಲ್ಲಿ ಮೇವು ಹಾಕೋದು ತುಂಬ ಮುಖ್ಯ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಹಸುಗಳಿಗೆ ಮೇವನ್ನು ಏನಾದರೂ ಸಣ್ಣದಾಗಿ ಕಟ್ ಮಾಡಿ ಕೊಟ್ಟರೆ ಅದು ಹಸುಗಳ ದೇಹಕ್ಕೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಅದರ ನೀರಿನ ಅಂಶ ತುಂಬ ಹಸುಗಳ ದೇಹಕ್ಕೆ ಸೇರಿಕೊಳ್ಳುತ್ತೆ. ಆದರೆ ಎಲ್ಲ ರೈತರು ಎದುರಿಸುವಂಥ ಒಂದು ದೊಡ್ಡ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಮೇವನ್ನು ಸಣ್ಣದಾಗಿ ಯಾವ ಥರ ಕಟ್ ಮಾಡೋದು ಅಂತ. ಅದಕ್ಕೋಸ್ಕರ ನಾನು ಒಂದು ನಿಮಗೆ ಒಳ್ಳೆ ಸೊಲ್ಯೂಷನ್ ತಂದಿದ್ದೀನಿ. ಅದೇನಪ್ಪ ಅಂತಂದರೆ ಮಾಸ್ಟರ್ ಚಾಫ್ ಕಟ್ಟರ್. ಈ ಚಾಫ್ ಕಟ್ಟರ್ ಬಂದ್ಬಿಟ್ಟು ನಿಮ್ದು ಯಾವುದೇ ಮೇವಿರಲಿ ಅದನ್ನು ಸಣ್ಣದಾಗಿ ಕಟ್ ಮಾಡುತ್ತೆ. ಅದು ಒಣ ಹುಲ್ಲೆ ಆಗಿರಲಿ, ಹಸಿ ಹುಲ್ಲೆ ಆಗಿರಲಿ. ಈ ಜಾಗದಲ್ಲಿ ಮೇವನ್ನ ಇಟ್ಟರೆ ಸಾಕು, ಇದು ಕಬ್ಬಿನಂಗಡಿ ಮಷಿನ್ ಥರ ತನ್ ತಾನೇ ಒಳಗೆ ಎಳ್ಕೊಳುತ್ತೆ. ಎಳ್ಕೊಂಡು ಈ ಕಡೆ ಮೇವನ್ನ ಕೊಡುತ್ತೆ. ಇದೇ ಥರ ಕಟ್ ಮಾಡ್ತಾ ಮಾಡ್ತಾ ಒಂದು ಗಂಟೆಯಲ್ಲಿ 1.5 ಟನ್ ಮೇವನ್ನ ಕಟ್ ಮಾಡಿಕೊಡುತ್ತೆ. ಈ ಮಷಿನ್ ಮೇಲೆ ವಾರಂಟಿ ಯಾವ ಥರ ಕೊಡ್ತೀವಿ ಅಂತಂದರೆ, ಇದ್ರ ಬ್ಲೇಡ್ಗೆ 5 ವರ್ಷ ವಾರಂಟಿ ಕೊಡ್ತೀವಿ, ಇದ್ರ ಮೋಟರ್ಗೆ 1 ವರ್ಷ ವಾರಂಟಿ ಕೊಡ್ತೀವಿ. ಹಾಗಾಗಿ ಇದು ತುಂಬ ದಿನ ಬಾಳಿಕೆ ಬರುತ್ತೆ. ಇದ್ರ ಬಗ್ಗೆ ಹೆಚ್ಚಿಗೆ ತಿಳ್ಕೊಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ ಮತ್ತು ನಮ್ಮ ಪೇಜ್ನ ಫಾಲೋ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.